ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हे सितिकण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते धनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते।
नमः। ॐ वल्लीदेवसेनासमेत श्री सुब्रह्मण्यस्वामिने नमः। इति श्री सुब्रह्मण्यस्वामि अष्टोत्तरशतनामावली समाप्तम्।
ನಾಗದೇವರಿಗೆ ವಿಶೇಷವಾದ ರೀತಿಯಲ್ಲಿ ಹರಿದ್ರಾರ್ಚನೆ, ಪುಷ್ಪಾರ್ಚನೆ ಮತ್ತೆ ಭತ್ತದ ಹರಳಿನ ಒಂದು ಅರ್ಚನೆಯನ್ನು ಸಹಿತ ದಿಕ್ಪಾಲಕರಿಗೆ ಸಮೇತವಾಗಿ ಅವರಿಗೆ ಸೇವೆಯನ್ನು ಮಾಡಿದ್ದೇವೆ. ಈ ಎಲ್ಲ ಸೇವೆಗಳನ್ನ ನಾವು ಮಾಡಿರೋದು ಎದಕ್ಕಪ್ಪ ಅನ್ನೋದಾದ್ರೆ ನಮ್ಮ ನಮ್ಮ ಇಷ್ಟಾರ್ಥಗಳು ಈಡೇರ್ಲಿ ಅಂತ. ಅದೇ ಶಾಸ್ತ್ರದಲ್ಲಿ ಹೇಳ್ತಾರೆ ಎಂ ಎಂ ಅಂದ್ರೆ ನಾವು ಏನನ್ನ ಬೇಕು ಬೇಕು ಅಂತ ಕೇಳ್ತಾ ಇರ್ತೇವೋ ಅದು ನಮಗೆ ಪ್ರಾಪ್ತಿ ಆಗ್ತಾ ಇರ್ತದೆ ಅಂತ. ಅಂದ್ರೆ ಯಾವುದನ್ನ ನಾವು ಜಾಸ್ತಿ ಚಿಂತೆ ಮಾಡ್ತಾ ಇರ್ತೇವೋ ಅದು ನಮಗೆ ಸಿಗ್ತದೆ. ಆದ್ರೆ ಸಿಗೋದಕ್ಕೆ ಕೆಲವೊಂದು ದೋಷಗಳು ಇರ್ತಾವು, ಮತ್ತೆ ಆ ದೋಷಗಳಿಗೂ ಪರಿಹಾರಗಳು ಇರ್ತದೆ. ಆದ್ರೆ ನಮ್ಮ ಇಹ ಜನ್ಮದಲ್ಲಿ ನಾವು ಪಡೆದುಕೊಂಡು ಬಂದಂತಹ ಪಾಪ ಮತ್ತೆ ಪುಣ್ಯಕರ್ಮಗಳಿಗೆ ಅನುಸಾರವಾಗಿ ಇಹ ಜನ್ಮದಲ್ಲಿ ಪರಮಾತ್ಮ ನಮಗೆ ಕೆಲವೊಂದು ಪ್ರಸಾದಗಳನ್ನು ಕರುಸ್ತಾನೆ. ಆದ್ರೆ ನಾವು ಎಲ್ಲಾ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೇವೆ, ಆದ್ರೆ ನಮಗೆ ಯಾವುದು ಪ್ರಸಾದ ಸಿಗ್ಲಿಲ್ಲ, ದೇವರು ನಮಗೆ ಕಣ್ ತೆಗಿಲಿಲ್ಲ ಅನ್ನೋದಾದ್ರೆ ಪ್ರಾರಬ್ಧ ದೋಷ, ಪ್ರಾರಬ್ಧ ಕರ್ಮ, ಪಿತೃಶಾಪ, ಸ್ತ್ರೀ ಶಾಪ, ಸರ್ಪಶಾಪ, ಇನ್ನು ಹತ್ತು ಹಲವಾರು ರೀತಿಗಳಲ್ಲಿ ಶಾಪಗಳು ದೋಷಗಳು ಇರ್ತದೆ. ಇವುಗಳನ್ನು ಹುಡುಕೋದೆಲ್ಲಪ್ಪ ಅಂತಂದ್ರೆ ನಮ್ಮ ಮನೆಯಲ್ಲಂತೂ ಸಿಗಲ್ಲ. ನಮಗೆ ನೋವಾದಾಗ, ದೇಹಕ್ಕೆ ನೋವಾದಾಗ, ಮನಸ್ಸಿಗೆ ನೋವಾದಾಗ, ಅಥವಾ ಮನೆತನದಲ್ಲಿ ಕಾಡಾಟ, ದುಃಖ ಇವೆಲ್ಲವೂ ಜಾಸ್ತಿ ಆದಾಗ ನಾವು ಯಾರನ್ನಾದರೂ ನಮ್ಮ ಸ್ನೇಹಿತರನ್ನಾಗಲಿ ನಮ್ಮ ಆತ್ಮರನ್ನಾಗಲಿ ನಾವು ಪ್ರಶ್ನೆ ಮಾಡ್ತಾ ಹೋಗ್ತೇವೆ. ಅವರು ತೋರಿಸುವಂತಹ ಗುರುಗಳನ್ನಾಗಲಿ ಅಥವಾ ಮಠಗಳನ್ನಾಗಲಿ ದೇವಸ್ಥಾನಗಳನ್ನಾಗಲಿ ನಾವು ಆಶ್ರಯಿಸಿ ಹೋಗ್ತೇವೆ. ಇಷ್ಟೆಲ್ಲ ಆಶ್ರಯಿಸಿ ಹೋಗಿದವರು ಬಹಳ ಜನ ಇದ್ದಾರೆ. ಮಠಗಳನ್ನ, ದೇವರುಗಳನ್ನ, ಗೆಳೆಯರನ್ನ ಆಶ್ರಯಿಸಿ, ಬಂಧುಗಳನ್ನ ಆಶ್ರಯಿಸಿ ಹೋದಂಥವ್ರು ಬಹಳ ಜನ ಇದ್ದಾರೆ. ಇಷ್ಟೆಲ್ಲ ಮಠ ದೇವತೆಗಳನ್ನ, ಗುರುಗಳನ್ನ, ಅವರು ಹೇಳಿದಂಥ ಪೂಜೆ ಕರ್ಮಾದಿಗಳನ್ನು ಮಾಡಿದರೂ ಸಹಿತ ನಮ್ಮಲ್ಲಿ ಇನ್ನೂ ಹೋಗಿಲ್ಲ, ಕಷ್ಟ ಹೋಗಿಲ್ಲ, ದುಃಖ ಹೋಗಿಲ್ಲ, ಮತ್ತು ಇನ್ನು ಯಾವುದೇ ರೀತಿ ಪರಿಹಾರಗಳು ನಮಗೆ ಸಿಕ್ಕಿಲ್ಲ ಅನ್ನೋದಾದ್ರೆ, ಆವಾಗಲೇ ನಾನು ಹೇಳಿದೆ, ಪ್ರೇತಬಾಧಿತವಾಗಿ ಪಿತೃಕರ್ಮ ಶಾಪಗಳು ಅಂದ್ರೆ ನಮಗೆ ಜನ್ಮ ಜನ್ಮಾಂತರಕ್ಕೆ ಅಂಟಿಕೊಂಡು ಬರ್ತಕ್ಕಂಥ ಶಾಪಗಳು ಹಲವಾರು. ಅದರಲ್ಲಿ ಮುಖ್ಯವಾಗಿ ಈಗ ಕಲಿಯುಗಕ್ಕೆ ಗೋಚರದಲ್ಲಿರ್ತಕ್ಕಂಥದ್ದು ಕುಜಶಾಪ, ಅಂಗಾರಕ ಶಾಪ ಅಥವಾ ಮಂಗಳ ದೋಷ ಅಂತ ಹೇಳ್ತೇವೆ. ಇದರ ಜೊತೆಗೆ ಸರ್ಪಬಾಧೆ, ಯಥೇಚ್ಛವಾಗಿ ಸರ್ಪಬಾಧೆನ ನಾವೇ ಹೊಡೆದಿಲ್ಲ, ಒಂದು ಇರುವೆನೂ ಹೊಡೆದಿಲ್ಲ ಅಂತ ಎಲ್ಲ ಹೇಳ್ತೇವೆ. ಆದ್ರೆ ಯಾವ ಜನ್ಮದಲ್ಲಿ ಯಾವ ಕರ್ಮವನ್ನ ನಾವು ಮಾಡ್ಕೊಂಬಂದೇವೆ ಅಂತ ನಮ್ಗೆ ಏನಾದ್ರೂ ಗೊತ್ತಿದ್ರೆ ಹೇಳ್ಬಿಟ್ರೆ ನೋಡ್ತೇನೆ. ಯಾಕಂದ್ರೆ ನಮ್ಮ ಬೆನ್ನು ನಮಗೆ ತಿರುಗಿದ್ರು ಕಾಣಲ್ಲ.
ಅಂದ್ರೆ ಇಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪ ಕರ್ಮಗಳು ಈ ಜನ್ಮದಲ್ಲಿ ನಮಗೆ ಗೋಚರಕ್ಕೆ ಬರಲ್ಲ. ಹಾಗಾಗದಲ್ಲಿ ಆಗಿದ್ದಲ್ಲಿ ನಾವು ಗೋಚರಕ್ಕೆ ತಗೊಳ್ಳೋದು ಯಾವಾಗಪ್ಪ ಅಂತಂದ್ರೆ, ದೈವದ ಮುಖೇನವಾಗಿ ನಾವು ಪ್ರಶ್ನೆ ಇಟ್ಟಾಗ ತಿಳಿದು ಬರ್ತಕ್ಕಂಥ ಪ್ರಶ್ನೆಗೆ ಉತ್ತರಗಳೇ ಪ್ರಾರಬ್ಧ ದೋಷಗಳು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರಗಳು ಹಂತ ಹಂತವಾಗಿ ಸಿಗ್ತದೆ. ಈಗ ನಾವು ಇಷ್ಟೆಲ್ಲ ಪೂಜೆ ಮಾಡಿದ್ದೇವೆ, ನನಗೆ ನಾಳೆ ಬೆಳಿಗ್ಗೆ ಒಳ್ಳೇದಾಗುತ್ತಾ ಅಥವಾ ಈಗ ಒಳ್ಳೇದಾಗುತ್ತಾ? ಇಲ್ಲ. ನಾನು ಅವಾಗಲೇ ಹೇಳಿದ್ದೇನೆ, ಇಹ ಜನ್ಮದಲ್ಲಿ ನಾವು ಪಡೆದುಕೊಂಡು ಪಡೆದುಕೊಂಡು ಬಂದಂತಹ ಪುಣ್ಯಗಳಿಗೆ ಅನುಸಾರವಾಗಿ ನಮಗೆ ಕೆಲವೊಂದು ದೈವೀ ದತ್ತವಾಗಿ ಬಂದಂತಹ ಕರ್ಮಗಳು ಅಥವಾ ಅನ್ಕೊಂಡಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ. ಈಗ ಶೀಘ್ರವೇ ಒಂದು ಕೆಲಸ ಆಯಿತು, ಹೋ ಇನ್ಮೇಲೆ ಆ ಜಾಗಕ್ಕೆ ಹೋದ್ರೆ ಭಾಳ ಕೆಲಸ ಆಗ್ತದೆ. ಅದೇನಾಯಿತು, ನಿನಗೆ ಆ ಸಮಯದಲ್ಲಿ ಗ್ರಹಗತಿಗಳಲ್ಲಿ ಬದಲಾವಣೆ ಇತ್ತು, ಒಳಿತಾಯಿತು, ಆಯಿತು. ಆಮೇಲೆ ಮತ್ತೆ ಕಂಟಿನ್ಯೂ ಬರ್ತಾ ಬರ್ತಾ ಹೋದಾಗ ಅಯ್ಯೋ ಗುರುಗಳೇ ನನಗೇನೋ ಮತ್ತೆ ಸಮಸ್ಯೆ ಹೋಗಲೇ ಇಲ್ಲ, ಇನ್ನೂ ಜಾಸ್ತಿ ಆಯಿತು. ಅರ್ಥ ಏನು ಇದೆ ಅನ್ನೋದನ್ನು ಹುಡುಕ್ಬೇಕು, ಇಲ್ಲ ಅನ್ನೋದನ್ನು ಹುಡುಕೋಕ್ಕಿಂತ ನಾವೇನು ಮಾಡಬೇಕು, ಪ್ರತಿಯೊಂದಕ್ಕೂ ನಾವು ದೈವವನ್ನು ಅಪಾರವಾಗಿ ನಂಬಬೇಕು, ಗುರುಗಳನ್ನು ಅಪಾರವಾಗಿ ನಂಬಬೇಕು. ಯಾಕಂದರೆ ನಮಗೆ ಮೂಲತಃ ದೈವ ಅಂದರೆ ನಮ್ಮ ಮನೆಯ ತಂದೆ ತಾಯಿಗಳು. ಯಾವ ವ್ಯಕ್ತಿ ಮನೆತನದಲ್ಲಿ ತಂದೆ ತಾಯಿಯನ್ನು ಅತಿಯಾಗಿ ಪ್ರೀತಿಯಿಂದ ಅವರನ್ನು ಆದರಿಸಿ ಗೌರವಿಸಿ ಅವರ ಮಾತುಗಳನ್ನು ಶಿರಸಾವಹಿಸಿ ಪಾಲನೆ ಮಾಡ್ತಾನ, ಆ ವ್ಯಕ್ತಿ ಯಾವ ಜನ್ಮಕ್ಕೂ ಸೋಲಲ್ಲ, ಯಾವ ಜನ್ಮಕ್ಕೂ ಸೋಲಲ್ಲ. ಮತ್ತೆ ಹಂತ ಹಂತವಾಗಿ ಬೆಳಿತಾನೂ ಹೋಗ್ತಾನೆ, ಅವನದ್ದೇ ಆದ ಸ್ಥಿತಿಗತಿಗಳು ಸಹಿತ ಏರ್ತಾ ಹೋಗ್ತದೆ. ಕಾರಣ, ತಂದೆ ತಾಯಿಯ ಸಂಪೂರ್ಣ ದೃಷ್ಟಿ ಅವನ ಮೇಲೆ ಇರ್ತದೆ, ಆಶೀರ್ವಾದ ಇರ್ತದೆ, ತಂದೆ ತಾಯಿಗಳ ಹರಕೆ ಅವರ ಮೇಲೆ ಇರ್ತದೆ. ಅಂದ್ರೆ ದೇವರು ನಮ್ಮನ್ನ ಕಾಪಾಡ್ತಾ ಇದ್ದಾನೆ. ತಂದೆ ತಾಯಿಗಳು ಬೇಡದ ಯಾರನ್ನ, ಪರಮಾತ್ಮ ನನ್ನ ಮಗ ಇಂಥ ಕೆಲಸ ಕೊಟ್ಟಿದ್ದಾನೆ, ಅವನಿಗೆ ಒಳ್ಳೇದು ಮಾಡಪ್ಪ ತಂದೆ ಅಂತ ಯಾರನ್ನು ಬೇಡ್ತಾರೆ? ದೇವರನ್ನ ಬೇಡ್ತಾರೆ. ನಾವು ನಮ್ಮ ತಂದೆ ತಾಯಿಯನ್ನ ಪ್ರೀತಿಯಿಂದ ಕಾಣಬೇಕು ಅನ್ನೋದು ಒಂದು ಪ್ರತೀತಿ ಅಂತೂ ಅಲ್ಲ, ಅದು ನಿರ್ಣಯ, ಅದು ಕಾಲ ನಿರ್ಣಯ. ಅದಕ್ಕೆ ಕಾಲ ನಮ್ಮನ್ನ ಹೇಗೆ ಕಳಿಸ್ತದೆ ಅನ್ನೋದಾದ್ರೆ ಅದೇ ರೀತಿ ಕರ್ಕೊಂಡು ಹೋಗ್ತದೆ. ಹಾಗಾಗಿ ನಮ್ಮ ಕಾಲಕ್ಕೆ ಅನುಗುಣವಾಗಿ ನಮಗೆ ಸಿಗ್ತಕ್ಕಂಥ ಪಾಪ ಪುಣ್ಯಗಳ ಕೆಲಸಗಳನ್ನು ನಾವು ಲೆಕ್ಕಾಚಾರ ಹಾಕದೆ ನಾವು ಅದನ್ನ ಎದುರಿಸುವ ಲಕ್ಷಣದಲ್ಲಿ, ಅಂದ್ರೆ ಅದನ್ನ ಧೈರ್ಯವಾಗಿ ಮುಂದೆ ನುಗ್ಗುವ ಕೆಲಸಗಳನ್ನು ನಾವು ಮಾಡಿದ್ದೇ ನಿಜವಾದಲ್ಲಿ ನಮಗೆ ಯಶಸ್ಸು ಸಿಗ್ತದೆ, ಬಲನೂ ಸಿಗ್ತದೆ. ಹಾಗಾಗಿ ಈಗ ನಾನು ನಿಮ್ಮ ಎಲ್ಲರ ತಲೆ ಮೇಲೆ ನಾಗದೇವರಿಗೆ ಅಭಿಷೇಕ ಮಾಡಿದಂತಹ ಚರಣಾಮೃತವನ್ನು, ಅಂದ್ರೆ ನಾಗದೇವರ ತೀರ್ಥ ಪ್ರಸಾದವನ್ನ ನಿಮ್ಮ ತಲೆ ಮೇಲೆ ಹಾಕ್ತೇನೆ. ನಿಮ್ಮ ತಲೆ ಮೇಲೆ ಹಾಕುವಾಗ ನೀವು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಮನೆ ದೇವರನ್ನ, ನಿಮ್ಮ ಕುಲದೇವರನ್ನ, ನಿಮ್ಮ ಇಷ್ಟ ಗುರುಗಳನ್ನ, ಮತ್ತೆ ಆ ನಾಗಬ್ರಹ್ಮರನ್ನು ಸಹಿತ ಪ್ರಾರ್ಥನೆ ಮಾಡಿ.
ನಿಮ್ಮ ಹೆಸರನ್ನು ಹೇಳ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ತಲೆ ಮೇಲೆ ಬಿದ್ದಂತಹ ನೀರನ್ನ ಹಿಂದ್ಗಡೆಗೆ ತಗೊಳ್ಳೋದು ಬೇಡ, ಹಾಗೆ ಭೂಮಿಗೆ ಭೂಮಿಗೆ ಹೋಗ್ಲಿ. ಅಂದ್ರೆ ನಿಮ್ಮ ಸಕಲ ಅರಿಷ್ಟಗಳು ಭೂಮಿಯ ಪಾಲಾಗ್ಲಿ ಅಂತ. ಅಂದ್ರೆ ಅಡಿಯಿಂದ ಮುಡಿಯವರೆಗೆ ಎಲ್ಲದೂ ಭೂಮಿಯ ಪಾಲಾಗ್ಲಿ, ಎಲ್ಲಾ ದೋಷಗಳು ಸರ್ವನಾಶ ಆಗ್ಲಿ, ಎಲ್ಲ ಶತ್ರುಗಳು ನಮಗೆ ದೂರ ಹೋಗ್ಲಿ, ನಮಗೆ ನಮ್ದಂತ ಏನಾದರೂ ಪಾಪ ಪುಣ್ಯಗಳು ಇದ್ದಲ್ಲಿ ನಮಗೆ ಈ ಜನ್ಮಕ್ಕೆ ಪಡೆದುಕೊಂಡಂತಹ ಪಾಪಗಳಿಗೆ ಶಿಕ್ಷೆಯನ್ನು, ಪುಣ್ಯಗಳಿಗೆ ಫಲವನ್ನು ಕೊಟ್ಟು ನಮ್ಮನ್ನು ರಕ್ಷಿಸಲಿ ಅಂತ ಹೇಳಿ ನಾವು ಸಹಿತ ಕ್ಷೇತ್ರದ ಧರ್ಮದರ್ಶಿಗಳಾಗಿ ಮತ್ತೆ ಸದ್ಗುರುಗಳಾಗಿ ಆ ಮೂಲ ದುರ್ಗೆಯಲ್ಲೂ ಮತ್ತು ನಾಗದೇವರಲ್ಲೂ ಸಹಿತ ಎಲ್ಲ ಬಂದಂತಹ ಭಕ್ತರಿಗೂ ಎಲ್ಲ ಬಂದಂತಹ ಪರಿವಾರಕ್ಕೂ ವಿಶೇಷವಾಗಿ ಆಯುರಾರೋಗ್ಯವನ್ನು ಕೊಟ್ಟು ಬಲವನ್ನು ಕೊಟ್ಟು ಮತ್ತು ಇಲ್ಲಿ ಕೆಲವೊಂದು ಆಸೆಗಳನ್ನು ಇಟ್ಟುಕೊಂಡು ನಮ್ಮದೇ ಆದ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗ್ಬೇಕಂತ ಹೇಳಿ ಬಂದಿದ್ದೀರಾ. ಅವೆಲ್ಲದಕ್ಕೂ ಸಹಿತ ನಿಮ್ಮ ಮನೆ ದೇವರು, ಕುಲದೇವರು, ನೀವು ವಾಸ ಮಾಡ್ತಕ್ಕಂಥ ಗ್ರಾಮ ದೇವರು ಸಹಿತ ವಿಶೇಷವಾಗಿ ಬಲವನ್ನು ಕೊಟ್ಟು ರಕ್ಷಣೆ ಕೊಡಲಿ ಅಂತೇಳಿ ನಾವು ಸಹಿತ ಆ ಮೂಲದುರ್ಗೆಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಮೂಲದುರ್ಗೆ ನಮೋಸ್ತುತೆ, ಮೂಲದುರ್ಗೆ ನಮೋಸ್ತುತೆ. ಶಂಕಾರಿಜಾಪಶ್ಯರವಿನ್ನಾಕರಂ ತ್ರಿನೇತ್ರಂ ದಿಗ್ಮಾತರಂ ಜುಗಲಯಾ ವಿಲಸತ್ಕಿರೀಟಂ ಸಿಂಹಸ್ಥಿತ ಸುಸರಸಿದ್ಧಾನದಂ ಚ ದುರ್ಗಾ ದುರ್ಗಾನಿದಂ ದುರಿತವರ್ಗಾಹರಂ ನಮಾಮಿ. ದುರ್ಗಾಂ ಧ್ಯಾಯತೆ ದುರ್ಗತಿಂ ದುರ್ವದಳ ಶ್ಯಾಮಲಾ ಚಂದ್ರೋಜ್ವಲ ಶೇಖರಂ ತ್ರಿನಯನಮಾಪಿತಾ ವಾಸುವಸಂ ಶಂಖಂ ಚಕ್ರಂ ಮಿಷಂ ಚಾರುದಧತಿಂ ಬಿಭ್ರಾಮತಿಂ ತರ್ಜನಿಂ ಸವ್ಯಚಕ್ರಮಸೇ ಮಹೇಶಮಿತರತ್ರಿಶೂಲಂ ಭಜೆ. ಸನಾಯುಧಂ ವಿವಿಧಾಯುಧೇ ಪರಿಹೃತಂ ಮಂತ್ರಿಂ ಕುಮಾರಿಜನ್ಯೇ ಧ್ಯಾಯದಿಷ್ಟವರಪ್ರದಂ ತ್ರಿನಯನಂ ಸಿಂಹಾದಿರೂಢಂ ಶಿವಂ ಸಿಂಹಾದಿರೂಢಂ ಶಿವಂ ಪ್ರಕಾಶಮದ್ಯತ್ಯುಕ್ತರೂಪಂ ವರಾಭಯೇ ಸದಾದೀತಂ ತ್ರಿನೇತ್ರಂ ಸಿಂಧೂರಂ ವರ್ಣಮತಿಂ ಕೋಮಲಾಂಗಿಂ ಮಾಯಾಮಹಿಂ ತತ್ವಮಹಿಂ ನಮಾಮಿ. ಓಂ ಹ್ರೀಂ ದುಂ ದುರ್ಗಾ ಪರಮೇಶ್ವರ್ಗೆ ನಮಃ. ಓಂ ಹ್ರೀಂ ದುಂ ದುರ್ಗಾ ಪರಮೇಶ್ವರ್ಗೆ ನಮಃ. ಭಕ್ತರ ಅಭಿಷ್ಟಗಳು ಬೇಗನೆ ಈಡೇರಲಿ ಅಂತೇಳಿ ಅವರಲ್ಲೂ ಸಹಿತ ಒಂದು ಪ್ರಾರ್ಥನೆಯನ್ನು ಮಾಡ್ತೇವೆ. ಓಂ ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲ ಧೃತರಾಷ್ಟ್ರಂ ಚ ತಕ್ಷಕಂ ಕಾಳಿಯಂ ತದ್ ಏತಾನಿ ನವನಾಮಾನಿ ನಾಗನಾಮ ಚ ಮಹಾತ್ಮನೆ ಸಾಯಂಕಾಲವಡೆ ನಿತ್ಯಂ ಪ್ರಾತಃಕಾಲ ವಿಶೇಷತಃ ತಸ್ಯಂ ವಿಷಭಯಂ ನಾಸ್ತಿ ಸರ್ವರ್ಥ ವಿಜಯೀ ಭವತ್ ಸರ್ವರ್ಥ ವಿಜಯೀ ಭವತ್. ವಿಷ್ಣುಪಾದಶ್ರಯಾಯ ಅನಂತಾಯ ತಕ್ಷಕಾಯ ಕಾರ್ಕೋಟಕಾಯ ಅನೇಕಮುಖಾಯ ಶಂಖಪಾಲಾಯ ಮಹಾಪದ್ಮಾಯ ವಾಸುಕಿಯೇ ನಮಃ.
ಚಕ್ಷುಶ್ರವಣಾಯ ರಕ್ತನೇತ್ರಾಯ ಗುಳಿಕಾಯ ನಾಗೇಂದ್ರಾಯ ಅನಂತಾಯ ಶರವಣ ಭವನನೇ ನಮಃ. ಶರವಣ ಭವನನೇ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ಸರ್ಪೇಭ್ಯೋ ನಮಃ. ಸರ್ಪದೇವತಾಭ್ಯೋ ನಮಃ. ಸರ್ಪಕುಲದೇವತಾಭ್ಯೋ ನಮಃ. ಮಾ ಕುಲದೇವತಾ ಸರ್ಪಕುಲದೇವತಾಭ್ಯೋ ನಮಃ. ಎಲ್ಲರಿಗೂ ಪರಮಾತ್ಮ ಒಳ್ಳೇದು ಮಾಡಲಿ.